ಎಲ್ಲ ಸತ್ಯಕ್ಕೆ ದೂರವಾದ ಮಾತು ಪತ್ರಕರ್ತರ ಮನೆ ಹತ್ರಕ್ಕೆ ನಾನು ಕಳಿಸಿದ್ನ ನಮ್ಮ ಬಲಗೈ ಬಂಡ್ರೆ ಕಳಿಸಿದ್ನ ಯಾರು ಪೋಲಿಸ್ಕೊಳ್ಳೋಕೋಯ್ತಾವ್ರ ಅವರು ಪಾಪ ಜನ ಕ್ಷೇತ್ರದ ಜನ ಎಲ್ಲ ನೋಡಿ ಅವರೆಲ್ಲ ಅದಕ್ಕೆ ಹತಾಶರಾಗಿ ಇರಬೇಕು ಅದಕ್ಕೂ ನನಗೂ ಸಂಬಂಧ ಇಲ್ಲ ಬಲಗೈ ಬಂಡರು ಇವರು ನಾರಾಯಣಗೌಡರು ಗಣೇಶ ಅಣ್ಣ ನನ್ನ ಜೊತೆಯಲ್ಲಿರ್ತಕ್ಕಂಥ ಕೆಂಪಣ್ಣ ಆನಂದಣ್ಣ ಲಕ್ಷ್ಮೀನಾರಾಯಣ ಯಾರಾದ್ರೂ ಹೋಗವ್ರೆ ನಮ್ಮ ಕ್ಷೇತ್ರದ ಮುಖಂಡರು ಯಾರಾದ್ರೂ ಹೋಗವ್ರೆ ಅಲ್ಲಿ ಹೋಗಿರೋರು ಯಾರು ಅದನ್ನು ಅವ್ರನ್ನ ಕೇಳಿ ಸೋಮಶೇಖರ್ ಸೋಮಶೇಖರ್ ಅವ್ರು ಕರೀಲಿ ಇನ್ನೊಬ್ರು ಯಾರೇ ಕರೀಲಿ ನನ್ನ ಬಗ್ಗೆ ಏನೇನೈತೆ ತಂದು ಯಾವ ತನಿಖಾ ಸಂಸ್ಥೆಗಳಾಗೆ ಕೊಟ್ಬಿಟ್ಟು ನಾವೇನಾದರೂ ತಪ್ಪು ಮಾಡಿದರೆ ನಮ್ಮನ್ನು ಜೈಲು ಕಳ್ಸೋ ಕೆಲಸನ ಜಗದೀಶ್ ಚೌಧರಿ ಅಲ್ಲ ಯಾರು ಬೇಕಾದ್ರೂ ಮಾಡ್ಬೋದು ಆ ವ್ಯಕ್ತಿ ಹೆಸರು ನನಗೆ ಹೇಳೋಕೆ ಇಷ್ಟಪಡೋಲ್ಲ ಪಾಪ ಅವರು ಮಾತಾಡಿ ಹೀರೋ ಆಗ ಕೊಟ್ಟವ್ರೆ ಹೀರೋ ಮಾಡೋದು ಜನ ಸೋಮಶೇಖರ್ ಹತ್ರ ಪ್ರಕಾರ ಸೋಮಶೇಖರ್ ಅವ್ರಿಗೂ ಹೇಳ್ತೀನಿ ನನ್ನ ಬಗ್ಗೆ ಏನಾದರೂ ಇದ್ದರೆ ಅವ್ರ ದಾಖಲೆ ಸಮತ ಬಿಡುಗಡೆ ಮಾಡಲಿ ಅವ್ರೇನು ಮಾಡವರೆ ನನ್ನ ಬಗ್ಗೆ ಏನು ಆರೋಪ ಮಾಡೋರೆ ದಾಖಲೆ ಬೇಕು ಪಾಪ ಹೊಟ್ಟೆ ಕಿಚ್ಚು ಹೊಟ್ಟೆ ಊರಿಗೆ ಮಾತಾಡಿದ್ರೆ ನಾನು ಏನಿಲ್ಲ ಯಾರು ಸೋಮಶೇಖರ್ ಎಸ್ ಟಿ ಸೋಮಶೇಖರ್ ಅವ್ರಿಗೂ ಹೇಳ್ತೀನಿ ನನ್ನ ಬಗ್ಗೆ ಏನಾದರೂ ಇದ್ದರೆ ಯಾವುದಾದರೂ ನಾನು ಆರೋಪ ಮಾಡಿದರೆ ಯಾವುದಾದ್ರೂ ಹಗರಣ ಮಾಡಿದರೆ ದಾಖಲೆ ಕೊಟ್ಟು ನನ್ನನ್ನು ಏನು ಶಿಕ್ಷೆಗೆ ಒಳಪಡಿಸ್ಬೇಕು ಒಳಪಡಿಸ್ಬೋದು ಇಲ್ಲ ಅಂತ ಸುಮ್ಮನೆ ಮಾತಾಡಿದ್ರೆ ಈಗ ಸೋಮಶೇಖರ್ ಹೇಳೋರ ಬಿಟ್ಟವ್ರ ನನಗೆ ಗೊತ್ತಿಲ್ಲ ಅದು ಸೋಮಶೇಖರ್ ಅವರು ಏನಾದರೂ ಹೇಳಿದರೆ ಅದನ್ನು ಬಿಡುಗಡೆ ಮಾಡಲಿ ಸೋಮಶೇಖರ್ ಹಿಂಗೆ ಹೇಳೋರೆ ಕರೆದು ಸೋಮಶೇಖರ್ ಕರಿತವ್ರೆ ಒಂದು ಯಾರು ಅಡ್ಡಾ ಕಂಡಿಲ್ಲವಲ್ಲ ಹೋಗ್ಬೇಡಿ ಅಂತ ಹೋಗಿ ಈಸ್ಕೊಂಬಂದು ಬಿಡುಗಡೆ ಮಾಡಲಿ ಸೋಮಶೇಖರ್ ಹತ್ರನೂ ಈಸ್ಕೊಳ್ಳಿ ಶ್ರೀನಿವಾಸ ಮೂರ್ತಿಯವ್ರು ಏನಾರ ಕೊಟ್ಟರು ಈಸ್ಕೊಳ್ಳಿ ಯಾರಿಗೂ ಎದರೋ ಪ್ರಶ್ನೆ ಇಲ್ಲ ನಾನು ಪ್ರಾಮಾಣಿಕವಾಗಿದ್ದೀನಿ ಅವ್ರ ಜೊತೆಯಲ್ಲಿದ್ದಾಗ ಒಳ್ಳೇನಾಗಿದ್ದೆ ಈಗ ಜೊತೆ ಬಿಟ್ಟ ಮೇಲೆ ಕೆಟ್ಟವ್ರಾಗ್ಬಿಡ್ತೀನ ಯಾರು ಏನು ಬೇಕು ನನ್ನ ತೆರೆದ ಪುಸ್ತಕ ಅವರೇನಾದರೂ ನನ್ನ ಬಗ್ಗೆ ಸಾಕ್ಷಿ ಸಮೇತ ಬಿಟ್ಟರೆ ನನ್ನ ಹತ್ರನೂ ಸಾಕ್ಷಿಗಳೇ ನಾನು ಬಿಡ್ತೀನಿ ಏನು ಬೇಕಾರು ಬಿಡ್ಬೋದು ಅದ್ಯಾವುದೋ ಯಾರ್ದೋ ಕಂಪ್ಲೇಂಟ್ ಆಗಿರೋದನ್ನ ನನ್ನ ಮೇಲೆ ಹಗರಣ ಹೇಳಿದ್ರಲ್ಲ ಆ ಹಗರಣನೂ ಬೇಕಾರು ಮಾಡ್ಬೋದು ನನ್ನ ತಪ್ಪಿ ಆಗಿದರೆ ಕಾನೂನಿಗೆ ನಮ್ಮ ಮೀರಿ ಈ ದೇಶದಲ್ಲಿ ಕಾನೂನಿಗೆ ವಿರುದ್ಧ ನಡ್ಕೊಂಡವರು ಕಾನೂನ ತಿರ್ಚಕ್ಕೆ ಹೋದ್ ಓದೋರು ಸಂವಿಧಾನಕ್ಕೆ ವಿರುದ್ಧ ಮಾಡಿದಂಥವ್ರು ಇವತ್ತೆಲ್ಲವ್ರೆ ಅವರೇ ಅವರೇ ನಾನು ಹಂಗೆ ವಿರುದ್ಧ ಮಾಡಿದ್ರೆ ಇರ್ತೀನಿ ಇವೆಲ್ಲ ಸುಮ್ಮನೆ ಅವರೆಲ್ಲ ಜನರನ್ನ ದಿತ್ತಪ್ಸ್ತಕ್ಕಂಥದ್ದು ಅವರಿಗೆ ಜನ ಚೀಮಾರಿ ಆಗ್ತಾ ಇರ್ತಕ್ಕಂಥದ್ದನ್ನ ಕ್ಯಾಕರಿಸಿ ಉಗಿತಾ ಇರತಕ್ಕಂಥದನ್ನ ತಪ್ಪಿಸ್ಕೊಳ್ಳೋಕೆ ಹೇಳ್ತಾ ಇರ್ಬೋದು ಆ ವ್ಯಕ್ತಿ ವಿಚಾರವಾಗಿ ನನ್ನ ಹತ್ರ ಇನ್ಯಾವತ್ತೂ ನೀವು ಪ್ರಶ್ನೆ ಮಾಡಬೇಡಿ ನನ್ನ ತೂಕನೇ ಬೇರೆ ನನ್ನ ಗೌರವ ನಡೆ ನುಡಿನೇ ಬೇರೆ ಅವ್ರ ಸಂಸ್ಕಾರ ಸಂಸ್ಕೃತಿನೇ ಬೇರೆ ಅವ್ರ ಅವ್ರ ವಿಚಾರನ ನನ್ನ ಹತ್ರ ಮಾತಾಡಬೇಡಿ ಸರ್ ವೈಯಕ್ತಿಕವಾಗಿ ನನ್ನ ಜೀವನದಲ್ಲಿ ಯಾವತ್ತಾದರೂ ಒಂದೇ ಒಂದು ಆರ್ಟಿ ಎಲ್ಲಾದರೂ ಹಾಕಿದರೆ ನಾನು ನನ್ನ ಮನೆ ಸರ್ವನಾಶ ಆಗಿಬಿಡ್ಲಿ ದೇವರು ಭಗವಂತ ನನ್ನನ್ನು ಸರ್ವನಾಶ ಮಾಡಿಬಿಡ್ಲಿ ಆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಮಹಿಮಾ ರಂಗನಾಥ್ ಸ್ವಾಮಿ ಗಂಗಾಧರೇಶ್ವರ ಸ್ವಾಮಿ ನಾನು ಯಾರಿಗಾದರೂ ಒಂದೇ ಒಂದು ಜೀವನದಲ್ಲಿ ನಾನು ಆರ್ ಟಿ ಹಾಕಿ ಅವರಿಂದ ಹತ್ತು ರೂಪಾಯಿ ಹಣ ವಸೂಲಿ ಮಾಡಿ ಎದರಿಸಿ ಬೆದರಿಸಿ ನಾನು ಹಣ ವಸೂಲಿ ಮಾಡಿ ನಾನು ಶಾಸಕನಾಗಿದ್ದರೆ ನನ್ನ ಜೀವನವನ್ನು ನಡೆಸಿದರೆ ನನ್ನ ನನ್ನ ಮನೆಯ ದೇವರು ಸರ್ವನಾಶ ಮಾಡಿ ಹಾಳು ಮಾಡಲಿ ಇಲ್ಲ ಅವ್ರು ಆ ಥರ ಹೇಳ್ದಿದ್ದವ್ರನ್ನ ಆ ಭಗವಂತ ನೋಡ್ಕೊಳ್ಳಿ ಈ ಥರದ್ದು ಸಣ್ಣತನದ್ದು ಇಂಥರದ್ದು ಒಂಥರ ಲಜ್ಜೆಗೆಟ್ಟ ನೀತಿಗೆಟ್ಟ ಮಾತು ಮಾತಾಡ್ತಾರೆ ಅಂದರೆ ಅಂಥ ಉಡಾಫೆಗಳ ಮಾತಿಗೆ ನನ್ನ ಹತ್ರ ಪ್ರಶ್ನೆಗಳನ್ನ ಕೇಳಬೇಡಿ ಇದೇ ನನ್ನ ಉತ್ತರ ಇವತ್ತು ಗ್ರೀನ್ ಲಿಸ್ಟ್ ಲೇಔಟ್ ಭೇಟಿ ಕೊಡಲಿಕ್ಕೆ ನಾನು ಏನು ಮಾಡಬೇಕೋ ಮಾಡ್ತೀವಿ ಜನ ನೋಡ್ತಾವ್ರೆ ಒಬ್ಬ ಕ್ಷೇತ್ರದ ಇಷ್ಟು ದಿನ ನಾನು ಇವತ್ತು ನಾನು ಮಾತಾಡಲ್ಲ ಆದರೆ ನನ್ನ ವಿಚಾರ ಮಾತಾಡಿ ನನ್ನ ಪಾಪ ಏನಾದರೂ ಮಾಡಿ ನನ್ನ ಹೆಸರು ಜಗದೀಶ್ ಚೌಧರಿ ಅಂತ ಮಾತಾಡ್ಬಿಟ್ರೆ ಅವ್ರು ನಾನು ಹೀರೋ ಆಗ್ಬಿಡ್ತೀನಿ ನನ್ನ ಲೀಡ್ರಾಗ್ಬಿಡ್ತೀನಿ ಅಂತ ಕನ್ಸಲ್ಲಿ ಅಂದ್ಕೊಂಡಿರ್ಬೇಕು ಜಗದೀಶ್ ಚೌಧರಿ ಈ ಕ್ಷೇತ್ರದಲ್ಲಿ ಅವ್ರ ಗುಂಡಾ ಪ್ರವೃತ್ತಿ ಅವರ ರೌಡಿಸಮ್ಮು ಮಾಡಿ ಯಾವತ್ತೂ ಲೀಡ್ರಾಗೋಕ್ಕಾಗಲ್ಲ ನನ್ನ ಮೇಲೆ ಅವ್ರ ಜೀವನದಲ್ಲೂ ಅವ್ರ ಅಣೇಲೂ ಬರೆದಿಲ್ಲ ಯಾವುದೇ ಒಂದು ಆರೋಪನ ನನ್ನ ಮೇಲೆ ಪ್ರೂವ್ ಮಾಡೋಕ್ಕೆ ಹೊಟ್ಟೆ ಕಿಚ್ಗೆ ಹೊಟ್ಟೆವರಿಗೆ ಮಾತನಾಡ್ಕೊಂಡು ಅವರು ಬೆತ್ತಲಾಗಬೇಕೇ ಹೊರತು ನನ್ನ ಮೇಲೆ ಯಾವುದೇ ಒಂದು ಅವರಿಗೆ ತಾಕತ್ತಿದ್ರೆ ಅವರಿಗೆ ಜನ್ಮ ಕೊಟ್ಟಿರ್ತಕ್ಕಂಥ ತಂದೆ ತಾಯಿ ಬಗ್ಗೆ ನಿಜವಾದ ಗೌರವ ಇದ್ದರೆ ನಾನು ಆಟೆ ಹಾಕಿ ಆರ್ ಟಿ ಐಯಿಂದ ನಾನು ಮಾಹಿತಿ ತೆಗೆದುಕೊಂಡಿರ್ತಕ್ಕಂಥದ್ದು ಒಂದೇ ಒಂದು ಪೇಪರ್ ತಂದುಬಿಟ್ರೆ ಇವತ್ತೇ ಸಾರ್ವಜನಿಕವಾಗಿ ನಾನು ನೆಲಮಂಗ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ಸಾರ್ವಜನಿಕವಾಗಿ ನೇಣಾ ಕೆಲಸ ಮಾಡ್ತೀನಿ ಇದರಿಂದ ಅಲ್ಲಲ್ಲ ಕೇಳಿ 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 ಅಂತ ಅಂಥ ವ್ಯಕ್ತಿಗಳಿಂದ ಇಲ್ಲಿ ಕೇಳಿ ಕೇಳಿ ಒನ್ ನಿಮಿಷ ನೀ ನೀ ನೀವು ಪ್ರಶ್ನೆ ಕೇಳಿದಿರ ಅಂತ ಇಲ್ ಕೇಳಿ ಅಂತ ಈ ಸಂಸ್ಕೃತಿ ಇರೋರಿಂದ ಅಂತ ಈ ಮಟ್ಟಕ್ಕೆ ಹೋಗಿ ಮಾತಾಡ್ಕೊಳ್ಳೋರಿಂದ ನನ್ಗೆ ಬಂದಿಲ್ಲ ನಾನು ಎಷ್ಟು ವರ್ಷದಿಂದ ಐ ಟಿ ಓಲ್ಡ್ರ್ ಆಗಿದ್ದೀನಿ ನಮ್ಮ ತಂದೆ ಮೇಷ್ಟ್ರು ನಾನು ಸುಸಂಸ್ಕೃತ ನಾನು ಎಮ್ ಎ ಮಾಡಿರ್ತಕ್ಕಂಥವನು ಬಿ ಎಡ್ ಮಾಡಿರ್ತಕ್ಕಂಥವ್ನು ವಿಶ್ವವಿದ್ಯಾಲಯದಲ್ಲಿ ಓದಿರ್ತಕ್ಕಂಥವನು ಅವ್ರಿಗೇನಾದರೂ ತಾಕತ್ತರಿದ್ದರೆ ಅವ್ರಿಗೇನಾದರೂ ಮಾನ ಮರ್ಯಾದೆ ಅನ್ನೋದಿದ್ದರೆ ಅವ್ರು ಜನ್ಮ ಕೊಟ್ಟಿರ್ತಕ್ಕಂಥ ತಂದೆ ತಾಯಿಗಳ ಬಗ್ಗೆ ಗೌರವ ಇದ್ರೆ ಈ ಕ್ಷೇತ್ರ ಜನತೆ ಬಗ್ಗೆ ಅಂತೂ ಇಲ್ಲ ಅವ್ರಿಗೆ ಒಂದೇ ಒಂದನ್ನು ಸಾಕ್ಷಿ ಸಮೇತ ತಾಂಬರಲಿ ಅದೆಲ್ಲವೂ ಮಾಡೋಕ್ಕಿದ್ದೀನಿ ಇಂಥ ಏನು ಅದನ್ನು ಏನು ಹೇಳ್ತಾರೆ ಇಷ್ಟು ಕೀಳು ಮಟ್ಟಕ್ಕೆ ಅವರು ಇಳಿದು ಮಾತಾಡ್ತಾರೆ ಅವ್ರ ಸಂಸ್ಕೃತಿ ತೋರಿಸ್ತದೆ ದಯಮಾಡಿ ಪತ್ರಕರ್ತರು ಅಂಥ ಒಬ್ಬ ಪುಡಾರಿ ಅಂಥ ಒಬ್ಬ ಗೂಂಡ ಅಂಥ ಒಬ್ಬ ರೌಡಿ ವಿಚಾರನ ಇನ್ನು ಜೀವನದಲ್ಲಿ ನಾನು ಯಲ್ಮಂಗ್ಲ ಕ್ಷೇತ್ರದಲ್ಲಿರೋರು ನನ್ನ ಬಗ್ಗೆ ಪ್ರಶ್ನೆ ಕೇಳಬೇಡಿ ಅವ್ರು ತಾಕತ್ತಿದ್ರೆ ನನಗೆ ತಾ ಮಂದಿ ಪ್ರಸಿದ್ಧ ರಿಲೀಸ್ ಮಾಡಲಿ ಅವ್ರು ಈ ಮಟ್ಟಕ್ಕೆ ಹೋಗವ್ರೆ ಅಂದರೆ ಅವ್ರ ಎಷ್ಟು ಹೊಟ್ಟೆ ಕಿಚ್ಚು ಎಷ್ಟು ದ್ವೇಷ ಎಷ್ಟು ಅಸೂಯೆ ಅನ್ನೋದನ್ನ ನೀವು ಅರ್ಥ ಮಾಡ್ತೀವಿ ಸರ್